ಇವತ್ತು ಜಗತ್ತಿನಲ್ಲಿ ಅತ್ಯಂತ ಮಹತ್ವದ ದಿವಸ ಇದು, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಈ ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡೋದಕ್ಕೆ, ಪ್ರಜಾಪ್ರಭುತ್ವದ ಶಕ್ತಿ, ಬಲ, ಪಾವಿತ್ರ್ಯತೆ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇವತ್ತು ಯಾರಿಗಾದರೂ ನೈತಿಕ ಶಕ್ತಿ ಇದ್ದರೆ ಅದು ಭಾರತಕ್ಕೆ ಮಾತ್ರ. ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದಿರ್ತಕ್ಕಂಥ ಭಾರತಕ್ಕೆ ಹತ್ತಿರತಕ್ಕಂಥ ಏನು ಅದು ಶ್ರೀಲಂಕಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾದೇಶ್ ಇರ್ಬೋದು, ನೇಪಾಳ ಇರ್ಬೋದು, ಇವೆಲ್ಲವುಗಳನ್ನು ನೀವು ನೋಡಿದಾಗ ನಿಮಗೆ ಸ್ಪಷ್ಟ ಚಿತ್ರ ಬರ್ತದೆ. Democracy has failed in every neighbouring countries. ನಮ್ಮ ದೇಶಕ್ಕೆ ಹತ್ತಿರ್ತಕ್ಕಂಥ ನೇಬರಿಂಗ್ ಕಂಟ್ರೀಸ್ಗಳಲ್ಲೆಲ್ಲ ಪ್ರಜಾಪ್ರಭುತ್ವ ವಿಫಲ ಆಯಿತು. ಆದರೆ ಸ್ವಾತಂತ್ರ್ಯದ ನಂತರ ನೆಹರು ಅವರು ಏನು ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವಕ್ಕೆ ಭದ್ರ ಬುನಾದಿಯನ್ನು ಹಾಕಿದರು. ಆ ಕಾರಣಕ್ಕಾಗಿ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಅತ್ಯಂತ ಸುಗಮವಾಗಿ, ಸರಳವಾಗಿ ನಡೆದಿದೆ. ಮಹಾತ್ಮ ಗಾಂಧೀಜಿಯವರು ನಮಗೆ ಸ್ವಾತಂತ್ರ್ಯ ಸಿಗೋದಕ್ಕೆ ಮಾಡಿರ್ತಕ್ಕಂಥ ಅವರ ತ್ಯಾಗ, ಮಹಾತ್ಮ ಗಾಂಧೀಜಿ ನಮ್ಮ ರಾಷ್ಟ್ರಪಿತ ಆಗಿ ಏನು ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡಿ ಪ್ರಜಾಪ್ರಭುತ್ವವನ್ನು ಈ ಎತ್ತರಕ್ಕೆ ಬರೋ ಹಾಗೆ ಅವರು ಆಶೀರ್ವದಿಸಿದ್ರು, ಆ ದಿಸೆಯೊಳಗೆ ನಾಯಕತ್ವವನ್ನು ಕೊಟ್ಟಿದ್ದರು. ಆ ಹಿನ್ನೆಲೆಯೊಳಗೆ ಇವತ್ತು ನಮ್ಮ karnataka ಪ್ರಜಾಪ್ರಭುತ್ವದ ಈ ಅಂತಾರಾಷ್ಟ್ರೀಯ ದಿನವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಚಾಮರಾಜನಗರದಿಂದ ಬೀದರ್ವರೆಗೆ ಮಾನವ ಸರಪಳಿಯನ್ನು ನಿರ್ಮಿಸಿ 3 ನಿಮಿಷಗಳ ಕಾಲ ಆ ಸರಪಳಿಯನ್ನು ನಾವು ಇಟ್ಕೊಂಡು ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸ್ತೀವಿ, ಪ್ರಜಾಪ್ರಭುತ್ವವನ್ನು ಉಳಿಸ್ತೀವಿ, ಪ್ರಜಾಪ್ರಭುತ್ವ ನಶಿಸಿ ಹೋಗಬೇಕು ಅನ್ನುವಂಥ ಪ್ರಯತ್ನ ಮಾಡುವ ಶಕ್ತಿಗಳಿಗೆ ನಾವು ಸವಾಲು ಹಾಕಿ ಅದನ್ನು ಗಟ್ಟಿಗೊಳಿಸುವಂಥದ್ದನ್ನು ಮಾಡ್ತೀವಿ ಅನ್ನೋದನ್ನು ಒಂದು ಸಂಕಲ್ಪ ನಮ್ಮ ಜಿಲ್ಲೆಯೊಳಗೆ ನಾವು ಮಾಡಿದ್ವಿ, ನಮ್ಮ ರಾಜ್ಯದೊಳಗೆ ನಾವು ಮಾಡಿದ್ವಿ. ತಮ್ಮೆಲ್ಲರಿಗೂ ಭಾಳ ಸಂತೋಷ ಆಗ್ಬೋದು. ನಮ್ಮ ಜಿಲ್ಲೆ 1,12,682 ಜನರನ್ನು ರಿಜಿಸ್ಟರ್ ಮಾಡಿದೆ. ಅದರಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಶಿಕ್ಷಕರಿದ್ದಾರೆ, ಸ್ವಸಹಾಯ ಗುಂಪಿನವರಿದ್ದಾರೆ, ಅಸೋಸಿಯೇಷನ್, ಸ್ಪೋರ್ಟ್ಸ್ ಅಸೋಸಿಯೇಷನ್ನವರಿದ್ದಾರೆ, ರೈತ ಸಂಘದವರಿದ್ದಾರೆ, ಕನ್ನಡ ಸೇನೆಯವರಿದ್ದಾರೆ, ಬೇರೆ ಬೇರೆ ಯುವಕ ಮಂಡಳದವರಿದ್ದಾರೆ, ಈ ಹೋಟೆಲ್ ಅಸೋಸಿಯೇಷನ್ನು, ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ನು, ಈ ಏನು ಅಸೋಸಿಯೇಷನ್ಗಳದಾವು, ಈ ಅಸೋಸಿಯೇಷನ್ಗಳು ಸಹಿತ ಇದರಲ್ಲಿ ಪಾಲ್ಗೊಳ್ಳೋದರ ಮೂಲಕ ನಮ್ಮ ಜಿಲ್ಲೆಯಲ್ಲಿ ಈ ಮಾನವ ಸರಪಳಿಯನ್ನು ಇವತ್ತು ಯಶಸ್ವಿಗೊಳಿಸಿರ್ತಕ್ಕಂಥದ್ದು ನಮ್ಮ ಗದಗಿನಲ್ಲಿ ಆಗಿದೆ. ನಾವು ಏನು 1,12,682 ರಿಜಿಸ್ಟ್ರೇಷನ್ ಆಗಿದೆ. ನಮ್ಮ ಗದಗ ಜಿಲ್ಲೆ ರಿಜಿಸ್ಟ್ರೇಷನ್ ಮಾಡಿ ಇವತ್ತು ಈ ಸರಪಳಿಯನ್ನು ಮಾಡೋದರಲ್ಲಿ ನಂಬರ್ 1 ಇದ್ದೇವೆ ಅನ್ನೋದನ್ನು ಹೇಳೋದಕ್ಕೆ ಭಾಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ. ಹೆಮ್ಮೆಯಿಂದ ಇವತ್ತು ನಾವು ಪ್ರಜಾಪ್ರಭುತ್ವದ ಈ ದಿನಾಚರಣೆಯನ್ನು ಮಾಡಿದ್ದೇವೆ. ನಾನು ಈ ಸಂದರ್ಭದೊಳಗೆ ಈ ಮಾನವ ಸರಪಳಿಯನ್ನು ಮಾಡಬೇಕು, ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸ್ತಕ್ಕಂಥ ಸಂಕಲ್ಪ ಮಾಡಬೇಕು ಅನ್ನುವಂಥ ಈ ಕಲ್ಪನೆಯನ್ನು ಹೊತ್ತು ಇವತ್ತು ನಮ್ಮ ಹಲವಾರು ಇಲಾಖೆಗಳ ಮುಂದೆ ಬಂದು, ವಿಶೇಷವಾಗಿ ಸನ್ಮಾನ್ಯ ಮಹಾದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಇವತ್ತು ಭಾಳಷ್ಟು ಮುತುವರ್ಜಿ ವಹಿಸಿದರು. ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳದ್ದು ವಿಶೇಷವಾಗಿರ್ತಕ್ಕಂಥ ಮಾರ್ಗದರ್ಶನ ಇತ್ತು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.